ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಒಂದು ವಿಚಿತ್ರ ಸನ್ನಿವೇಶವನ್ನ ಊಹಿಸಿಕೊಳ್ಳಿ. ನಿಮ್ಮ ಹತ್ತಿರ ಪ್ರಪಂಚದ ಅತ್ಯಂತ ದುಬಾರಿ ಕಾರಿದೆ. ಒಂದು ಫೆರಾರಿ ಅಥವಾ ಮರ್ಸಿಡಿಸ್ ಬೆಂಜ್. ಅದರ ಇಂಜಿನ್ ಪವರ್ಫುಲ್ ಆಗಿದೆ, ರಸ್ತೆ ಚೆನ್ನಾಗಿದೆ, ಡ್ರೈವಿಂಗ್ ಕೂಡ ನಿಮಗೆ ಚೆನ್ನಾಗಿ ಬರುತ್ತೆ. ಆದರೆ ಆ ಕಾರಿನಲ್ಲಿ ಒಂದೇ ಒಂದು ಹನಿ ಪೆಟ್ರೋಲ್ ಇಲ್ಲ ಅಂದ್ರೆ ಆ ಕಾರು ಎಷ್ಟೇ ಕೋಟಿ ಬೆಲೆ ಬಾಳೋದಾದ್ರೂ ಏನು ಪ್ರಯೋಜನ? ಅದು ಒಂದಿಂಚು ಕೂಡ ಮುಂದೆ ಹೋಗಲ್ಲ ಅಲ್ವಾ? ತಳ್ಳಿಕೊಂಡು ಹೋಗಬೇಕು ಅಷ್ಟೇ. ನಮ್ಮ ಎಷ್ಟೋ ಜನರ ಜೀವನ ಕೂಡ ಹೀಗೇನೇ ಆಗಿದೆ. ನೀವು ಜ್ಯೋತಿಷಿಗಳ ಹತ್ತಿರ ಹೋಗ್ತೀರಾ? ಅವರು ನಿಮ್ಮ ಜಾತಕ ನೋಡಿ, ಅಬ್ಬಬ್ಬಾ ಏನ್ ಜಾತಕ ರೀ ನಿಮ್ಮದು, ಗಜಕೇಸರಿ ಯೋಗ ಇದೆ, ಅಖಂಡಧನ ಯೋಗ ಇದೆ, ನೀವು ರಾಜನ ತರ ಬದುಕಬೇಕಿತ್ತು ಅಂತ ಹೇಳ್ತಾರೆ. ಆದರೆ ವಾಸ್ತವದಲ್ಲಿ ನಿಮ್ಮ ಜೇಬಲ್ಲಿ 10 ಪೈಸೆ ಇರಲ್ಲ. ನೆಮ್ಮದಿ ಅನ್ನೋದು ಮರೀಚಿಕೆ ಆಗಿರುತ್ತದೆ. ಒಳ್ಳೆಯ ಕೆಲಸ ಸಿಗುತ್ತದೆ, ಇನ್ನೇನು ಆಫರ್ ಲೆಟರ್ ಬರಬೇಕು ಅನ್ನುವಾಗ ಕ್ಯಾನ್ಸಲ್ ಆಗುತ್ತದೆ. ಮದುವೆ ಫಿಕ್ಸ್ ಆಗುತ್ತೆ, ಇನ್ನೇನು ತಾಳಿ ಕಟ್ಟಬೇಕು ಅನ್ನುವಾಗ ಮುರಿದು ಬೀಳುತ್ತದೆ. ಮಾಡುವ ಪ್ರತಿ ಕೆಲಸದಲ್ಲೂ ಅಡೆತಡೆ, ಅವಮಾನ, ಸೋಲು. ಯಾಕೆ ಹೀಗೆ? ಜಾತಕದಲ್ಲಿ ಅಷ್ಟೊಂದು ಪವರ್ಫುಲ್ ರಾಜಯೋಗ ಇದ್ದರೂ ನಿಜ ಜೀವನದಲ್ಲಿ ಯಾಕೆ ನೀವು ಸೋಲ್ತಿದ್ದೀರಾ? ದೇವರು ನಿಮಗೆ ಸುಳ್ಳು ಹೇಳಿದ್ನಾ? ಅಥವಾ ಜ್ಯೋತಿಷ್ಯ ಶಾಸ್ತ್ರ ಸುಳ್ಳ? ಖಂಡಿತ ಅಲ್ಲ. ನಿಮ್ಮ ಜಾತಕದ ಆ ರಾಜಯೋಗದ ಬಾಗಿಲಿಗೆ ಒಂದು ದೊಡ್ಡ ಕಬ್ಬಿಣದ ಬೀಗ ಬಿದ್ದಿದೆ. ನಿಮ್ಮ ಏಳಿಗೆಯನ್ನ ತಡೆಯುತ್ತಿರುವುದು ಗ್ರಹಗಳಲ್ಲ, ನಿಮ್ಮದೇ ರಕ್ತ, ನಿಮ್ಮದೇ ವಂಶದ ಒಂದು ಕಾಣದ ಗೋಡೆ. ಅದೇ ಪಿತೃಋಣ. ವೇದಗಳು ಒಂದು ಭಯಂಕರ ಸತ್ಯವನ್ನು ಹೇಳುತ್ತವೆ: ಪಿತೃಗಳು ಮುನಿದರೆ ದೇವರು ಕೂಡ ವರ ಕೊಡಲಾರ. ಹೌದು, ಇದು ಕಟು ಸತ್ಯ. ನೀವು ದಿನ ದೇವಸ್ಥಾನಕ್ಕೆ ಹೋಗಿ ಲಕ್ಷ ಲಕ್ಷ ಖರ್ಚು ಮಾಡಿ ಪೂಜೆ ಮಾಡಿ. ಆದರೆ ನಿಮ್ಮ ಮನೆಯ ಪಿತೃಗಳು ಅತೃಪ್ತರಾಗಿದ್ದರೆ ಬಾಗಿಲಿಗೆ ಬಂದ ಭಾಗ್ಯಲಕ್ಷ್ಮಿ ಕೂಡ ವಾಪಸ್ ಹೋಗುತ್ತಾಳೆ. ಇವತ್ತಿನ ವಿಡಿಯೋ ಸ್ವಲ್ಪ ಗಂಭೀರವಾಗಿದೆ, ಆದರೆ ಇದು ನಿಮ್ಮ ಜೀವನವನ್ನೇ ಬದಲಿಸುವ ಶಕ್ತಿ ಹೊಂದಿದೆ. ಪಿತೃಋಣ ಅಂದ್ರೆ ಏನು? ಅದು ದೆವ್ವನ ಶಾಪನ? ನಿಮಗೆ ಪಿತೃಋಣ ಇದೆ ಅಂತ ಗೊತ್ತಾಗೋದು ಹೇಗೆ? ಮತ್ತು ನೂರಾರು ಹೋಮ ಹವನ ಮಾಡಲು ಶಕ್ತಿ ಇಲ್ಲದವರು ಮನೆಯಲ್ಲೇ ಕುಳಿತು ಈ ದೋಷವನ್ನ ನಿವಾರಣೆ ಮಾಡಿಕೊಳ್ಳೋದು ಹೇಗೆ? ಎಲ್ಲವನ್ನೂ ವಿವರವಾಗಿ ತಿಳಿದುಕೊಳ್ಳೋಣ. ದಯವಿಟ್ಟು ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಯಾಕಂದ್ರೆ ಇದು ನಿಮ್ಮ 7 ತಲೆಮಾರಿನ ಪ್ರಶ್ನೆ. ವೀಕ್ಷಕರೇ, ಪಿತೃದೋಷ ಅಥವಾ ಪಿತೃಋಣ ಅಂದ ತಕ್ಷಣ ಭಯ ಪಡಬೇಡಿ. ಇದೇನು ದೆವ್ವಭೂತದ ಕಾಟ ಅಲ್ಲ. ಇದನ್ನು ಸರಳವಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಒಂದು ಬ್ಯಾಂಕ್ ಲೋನ್ ಉದಾಹರಣೆ ಕೊಡ್ತೀನಿ ಕೇಳಿ. ನಿಮ್ಮ ತಂದೆ ಅಥವಾ ತಾತ ಬ್ಯಾಂಕ್ನಲ್ಲಿ 50 ಲಕ್ಷ ಲೋನ್ ತಗೊಂಡಿದ್ರು ಅಂತಿಟ್ಕೊಳ್ಳಿ. ಅವರು ಆ ಲೋನ್ ತೀರಿಸದೆ ತೀರಿ ಹೋದರು. ಈಗ ಬ್ಯಾಂಕ್ನವರು ಯಾರನ್ನ ಕೇಳ್ತಾರೆ? ಅವರ ಮಗನಾದ ನಿಮ್ಮನ್ನ. ನಾನು ಸಾಲ ತಗೊಂಡಿಲ್ಲ, ನನಗೇನು ಗೊತ್ತಿಲ್ಲ, ನಾನು ಕಟ್ಟಲ್ಲ ಅಂದ್ರೆ ಬ್ಯಾಂಕ್ ಬಿಡುತ್ತಾ? ಇಲ್ಲ, ನಿಮ್ಮ ಆಸ್ತಿ ಜಪ್ತಿ ಮಾಡುತ್ತೆ, ಕೋರ್ಟ್ ಕೇಸ್ ಹಾಕುತ್ತೆ. ನೀವು ನೆಮ್ಮದಿಯಾಗಿ ಬದುಕೋಕೆ ಆ ಬ್ಯಾಂಕ್ ಅಂದರೆ ಕರ್ಮ ಬಿಡೋದೇ ಇಲ್ಲ.
ಪಿತೃ ಋಣ ಕೂಡ ಹೀಗೇನೆ. ನಿಮ್ಮ ತಂದೆ, ತಾತ, ಮುತ್ತಾತ ಅಥವಾ ಅವರ ಹಿಂದಿನ 7 ತಲೆಮಾರಿನವರು ತಿಳಿದೋ ತಿಳಿಯದೆ ಏನಾದರೂ ತಪ್ಪು ಮಾಡಿದ್ದರೆ, ಅಂದರೆ ಪ್ರಾಣಿ ಹತ್ಯೆ, ಸ್ತ್ರೀ ಶೋಷಣೆ ಅಥವಾ ಭೂಮಿ ಮೋಸ ಅಥವಾ ಅವರು ಅಕಾಲಿಕವಾಗಿ ದುರ್ಮರಣ ಹೊಂದಿದ್ದರೆ, ಅವರ ಆ ಪಾಪಕರ್ಮ ಅಥವಾ ಅವರ ಆ ನೋವು DNA ರೂಪದಲ್ಲಿ ರಕ್ತದ ಮೂಲಕ ನಿಮ್ಮ ದೇಹಕ್ಕೆ ಬಂದಿರುತ್ತದೆ. ಒಂದು ಮರವನ್ನು ಊಹಿಸಿಕೊಳ್ಳಿ. ನಾವು ಆ ಮರದ ಹಣ್ಣುಗಳು ಅಥವಾ ಎಲೆಗಳು. ನಮ್ಮ ಪೂರ್ವಜರು ಆ ಮರದ ಬೇರುಗಳು. ನೀವು ಹಣ್ಣು ಚೆನ್ನಾಗಿ ಬರಲಿ ಅಂತ ಎಲೆಗಳಿಗೆ ಎಷ್ಟೇ ನೀರು ಸಿಂಪಡಿಸಿದರೂ ಪ್ರಯೋಜನವಿಲ್ಲ. ಯಾವಾಗ ಮಣ್ಣಿನ ಒಳಗಿರುವ ಬೇರುಗಳಿಗೆ ಹುಳ ಹಿಡಿಯುತ್ತೋ ಅಥವಾ ಬೇರುಗಳಿಗೆ ನೀರು ಸಿಗಲ್ವೋ, ಆಗ ಮೇಲಿರುವ ಹಣ್ಣು ಅಂದರೆ ನಾವು ಕೊಳೆಯಲೇಬೇಕು. ಯಾರು ಈ ಸಾಲವನ್ನು ತೀರಿಸಲ್ಲವೋ ಅವರ ಜೀವನದಲ್ಲಿ ಯಾವ ರಾಜಯೋಗವೂ ಫಲ ಕೊಡಲ್ಲ. ಅದಕ್ಕೆ ಶಾಸ್ತ್ರ ಹೇಳೋದು ದೇವತಾ ಪೂಜೆಗಿಂತ ಪಿತೃ ಪೂಜೆ ಶ್ರೇಷ್ಠ ಅಂತ. ದೇವರೇ ನಿಮಗೆ ವರ ಕೊಡಬೇಕು ಅಂದ್ರೂ ಪಿತೃಗಳ ಪರ್ಮಿಷನ್ ಬೇಕು. ಗುರೂಜಿ, ನಮಗೆ ಜಾತಕ ನೋಡೋಕೆ ಬರಲ್ಲ, ನಮ್ಮ ಮೇಲೆ ಪಿತೃಋಣ ಇದ್ಯಾ ಅಂತ ಕಂಡುಹಿಡಿಯೋದು ಹೇಗೆ? ಪಿತೃ ದೋಷ ಇದ್ದರೆ ನಿಮ್ಮ ಜೀವನದಲ್ಲಿ ಮತ್ತು ನಿಮ್ಮ ಮನೆಯಲ್ಲಿ ಈ ಕೆಳಗಿನ 5 ಭಯಾನಕ ಲಕ್ಷಣಗಳು ಕಾಣಿಸಿಕೊಳ್ಳುತ್ತವೆ. ಇವು ನಡೀತಿದ್ಯಾ ಅಂತ ಚೆಕ್ ಮಾಡಿಕೊಳ್ಳಿ. 1. ಸಂತಾನ ಭಾಗ್ಯದಲ್ಲಿ ತಡೆ. ಇದು ಪಿತೃ ದೋಷದ ಅತಿದೊಡ್ಡ ಲಕ್ಷಣ. ಮದುವೆಯಾಗಿ ವರ್ಷಗಳೇ ಆಗಿರುತ್ತೆ, ಆದರೆ ಮಗು ಆಗಲ್ಲ. ಎಲ್ಲ ಮೆಡಿಕಲ್ ರಿಪೋರ್ಟ್ ನಾರ್ಮಲ್ ಇರುತ್ತೆ. ಡಾಕ್ಟರ್ಗೂ ಅರ್ಥ ಆಗಲ್ಲ. ಅಥವಾ ಗರ್ಭ ನಿಂತರೂ ಪದೇ ಪದೇ ಅಬಾರ್ಷನ್ ಆಗುತ್ತಿರುತ್ತೆ. ಒಂದು ವೇಳೆ ಗಂಡು ಮಗು ಹುಟ್ಟಿದ್ರೂ ಅದು ಬುದ್ಧಿಮಾಂದ್ಯ ಅಥವಾ ರೋಗಿಯಾಗಿರುತ್ತೆ. ಯಾಕೆ ಗೊತ್ತಾ? ಪಿತೃಗಳು ನಿಮ್ಮ ಮೇಲೆ ಕೋಪಗೊಂಡಿದ್ದರೆ ನಮ್ಮ ವಂಶ ಇಲ್ಲಿಗೆ ನಿಲ್ಲಲಿ, ಮುಂದೆ ಬೆಳೆಯೋದು ಬೇಡ ಎಂದು ಶಪಿಸಿರುತ್ತಾರೆ. 2. ಮದುವೆ ವಿಳಂಬ ಮತ್ತು ಕಲಹ. ಮನೆಯಲ್ಲಿ ಶುಭ ಕಾರ್ಯ ನಡೆಯೋದೇ ಇಲ್ಲ. 30, 35, 40 ವರ್ಷ ಆದರೂ ಮಕ್ಕಳಿಗೆ ಮದುವೆ ಸೆಟ್ ಆಗಲ್ಲ. ಸಂಬಂಧಗಳು ಬಂದು ಬಂದು ವಾಪಸ್ ಹೋಗುತ್ತವೆ. ಇನ್ನು ಮದುವೆ ಆದವರ ಕತೆ ಕೇಳೋದೇ ಬೇಡ. ಕಾರಣವೇ ಇಲ್ಲದೆ ಗಂಡ ಹೆಂಡತಿ ಜಗಳ ಆಡ್ತಾರೆ. ಮನೆಯಲ್ಲಿ ನೆಮ್ಮದಿ ಅನ್ನೋದೇ ಇರಲ್ಲ. 3. ಅನಿರೀಕ್ಷಿತ ಅನಾರೋಗ್ಯ. ಪಿತೃಋಣ ಇರುವ ಮನೆಯಲ್ಲಿ ಔಷಧಿ ಬಾಟಲಿಗಳು ಖಾಲಿಯಾಗೋದೇ ಇಲ್ಲ. ಒಬ್ಬರಿಗೆ ಹುಷಾರಾದ್ರೆ ಇನ್ನೊಬ್ಬರು ಹಾಸಿಗೆ ಹಿಡಿತಾರೆ. ದುಡಿದ ಹಣವೆಲ್ಲ ಆಸ್ಪತ್ರೆಗೆ ಖಾಲಿಯಾಗುತ್ತೆ. ಡಾಕ್ಟರ್ಗೆ ತೋರಿಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ ಅಂತಾರೆ, ಆದ್ರೆ ಮನುಷ್ಯ ನರಳ್ತಿರ್ತಾನೆ. 4. ಧನ ಹಾನಿ. ಇದು ತುಂಬಾ ಮುಖ್ಯ. ರಾಜಯೋಗ ಇದ್ದರೂ ಭಿಕ್ಷುಕನ ಸ್ಥಿತಿ ಬರೋದು ಇಲ್ಲೇ. ನೀವು ಎಷ್ಟೇ ದುಡಿದ್ರೂ ಅದು ತೂತಾದ ಕೊಡದಲ್ಲಿ ನೀರು ತುಂಬಿದ ಹಾಗೆ. ದುಡ್ಡು ಕೈಗೆ ಬಂದ ತಕ್ಷಣ ಏನಾದ್ರೂ ಒಂದು ಖರ್ಚು, ಅಂದರೆ ಆಕ್ಸಿಡೆಂಟ್, ರಿಪೇರಿ, ಕಳ್ಳತನ ರೀತಿಯಿಂದ ಬಂದು ಆ ದುಡ್ಡು ಖಾಲಿಯಾಗುತ್ತೆ. 5. ವಿಚಿತ್ರ ಕನಸುಗಳು. ನಿಮಗೆ ಕನಸಿನಲ್ಲಿ ಪದೇ ಪದೇ ಹಾವುಗಳು ಕಾಣಿಸುತ್ತಿವೆಯಾ? ಅಥವಾ ನಿಮ್ಮ ಸತ್ತ ಹಿರಿಯರು ಹರಿದ ಬಟ್ಟೆ ಹಾಕಿಕೊಂಡು ಹಸಿವಿನಿಂದ ಊಟ ಕೇಳುವ ಹಾಗೆ ಅಥವಾ ಅಳುತ್ತಿರುವ ಹಾಗೆ ಕನಸು ಬೀಳುತ್ತಿದ್ಯಾ? ಹಾಗಿದ್ರೆ ಎಚ್ಚೆತ್ತುಕೊಳ್ಳಿ. ನಿಮ್ಮ ಪಿತೃಗಳು ನರಳುತ್ತಿದ್ದಾರೆ. ಅವರು ನಿಮ್ಮಿಂದ ಸಹಾಯ ಯಾಚಿಸುತ್ತಿದ್ದಾರೆ. ಅವರಿಗೆ ಮುಕ್ತಿ ಸಿಕ್ಕಿಲ್ಲ ಎಂದರ್ಥ.
ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡಬಹುದು. ಗುರೂಜಿ, ನಾವು ತಿರುಪತಿಗೆ ಹೋಗ್ತೀವಿ, ಧರ್ಮಸ್ಥಳಕ್ಕೆ ಹೋಗ್ತೀವಿ, ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡ್ತೀವಿ, ಆದರೂ ದೇವರು ನಮ್ಮ ಕೈ ಹಿಡಿತಿಲ್ವಲ್ಲ ಯಾಕೆ? ವೀಕ್ಷಕರೇ, ಇಲ್ಲೊಂದು ಸೂಕ್ಷ್ಮವಿದೆ. ಇದನ್ನು ಸರಳವಾಗಿ ಹೇಳೋದಾದ್ರೆ ಪಿತೃಗಳು ಅಂದ್ರೆ ಮ್ಯಾನೇಜರ್ ಇದ್ದ ಹಾಗೆ, ದೇವರು ಅಂದ್ರೆ ಬಾಸ್ ಇದ್ದ ಹಾಗೆ. ನೀವು ಮ್ಯಾನೇಜರ್ನ ಬೈದುಕೊಂಡು ಅವರಿಗೆ ಕೊಡಬೇಕಾದ ಗೌರವ ಕೊಡದೆ ನೇರವಾಗಿ ಬಾಸ್ ಹತ್ರ ಹೋದ್ರೆ ಆ ಮ್ಯಾನೇಜರ್ ನಿಮ್ಮ ಫೈಲ್ನ ಬಾಸ್ ಟೇಬಲ್ ಮೇಲೆ ಹೋಗೋಕೆ ಬಿಡ್ತಾರ? ತಡೆದು ನಿಲ್ಲಿಸ್ತಾರೆ ಅಲ್ವಾ? ಇಲ್ಲೂ ಅಷ್ಟೇ. ಪಿತೃಗಳು ಹಸಿವಿನಿಂದ, ಬಾಯಾರಿಕೆಯಿಂದ ಅತೃಪ್ತರಾಗಿ ಕುಳಿತಿದ್ದರೆ ನೀವು ದೇವರಿಗೆ ಕೊಟ್ಟ ನೈವೇದ್ಯವನ್ನು ಅವರು ಬ್ಲಾಕ್ ಮಾಡುತ್ತಾರೆ. ಅದು ದೇವರಿಗೆ ತಲುಪುವುದೇ ಇಲ್ಲ. ಅದಕ್ಕೆ ಹೇಳೋದು, ಕುಲದೇವತೆ ಮತ್ತು ಪಿತೃಗಳು ಒಲಿಯದಿದ್ದರೆ ಸಾಕ್ಷಾತ್ ವಿಷ್ಣುವೇ ಬಂದರೂ ಕಾಪಾಡಲಾರ ಅಂತ. ಪಿತೃಋಣ ಎನ್ನುವುದು ಚೆಕ್ ಪೋಸ್ಟ್ ಇದ್ದ ಹಾಗೆ. ನೀವು ಟೋಲ್ ಕಟ್ಟದೆ ಮುಂದೆ ಹೋಗೋಕೆ ಸಾಧ್ಯವೇ ಇಲ್ಲ. ನೀವು ಮೊದಲು ನಿಮ್ಮ ಹಿರಿಯರ ಸಾಲ ತೀರಿಸಬೇಕು, ಅವರ ಆಶೀರ್ವಾದ ಪಡೆಯಬೇಕು. ಆಗ ಮಾತ್ರ ರಾಜಯೋಗದ ಬಾಗಿಲು ತೆರೆಯೋದು. ಗುರೂಜಿ, ಭಯ ಆಗ್ತಿದೆ, ಇದಕ್ಕೆ ಪರಿಹಾರ ಇಲ್ವಾ? ನಾವು ಉದ್ಧಾರ ಆಗಲ್ವಾ? ಖಂಡಿತ ಆಗ್ತೀರಾ. ಸಮಸ್ಯೆ ಎಷ್ಟೇ ದೊಡ್ಡದಿದ್ದರೂ ನಮ್ಮ ಸನಾತನ ಧರ್ಮದಲ್ಲಿ ಅದಕ್ಕೆ ಪರಿಹಾರ ಇದ್ದೇ ಇದೆ. ಪಿತೃಋಣ ಕಳೆಯಲು ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕಿಲ್ಲ. ಬೇಕಾಗಿರೋದು ಶ್ರದ್ಧೆ ಮತ್ತು ಭಕ್ತಿ. ಇಲ್ಲಿದೆ ನೋಡಿ 4 ಅತ್ಯಂತ ಶಕ್ತಿಶಾಲಿ ಪರಿಹಾರಗಳು. ಪರಿಹಾರ 1, ಅಮಾವಾಸ್ಯೆಯ ಅನ್ನದಾನ. ಪ್ರತಿ ತಿಂಗಳು ಬರುವ ಅಮಾವಾಸ್ಯೆ ದಿನ ಪಿತೃಗಳಿಗೆ ಮೀಸಲಾದ ದಿನ. ಅಂದು ಮಧ್ಯಾಹ್ನ ನಿಮ್ಮ ಮನೆಯಲ್ಲಿ ಹಿರಿಯರನ್ನ ನೆನೆಸಿಕೊಂಡು ಅಡುಗೆ ಮಾಡಿ. ಆ ಊಟವನ್ನು ಮೊದಲು ಕಾಗೆಗೆ ಮತ್ತು ಹಸುವಿಗೆ ನೀಡಿ. ಶಾಸ್ತ್ರದ ಪ್ರಕಾರ ಪಿತೃಗಳು ಅಮಾವಾಸ್ಯೆಯ ದಿನ ಕಾಗೆಯ ರೂಪದಲ್ಲಿ ಬಂದು ಊಟ ಸ್ವೀಕರಿಸುತ್ತಾರೆ. ಅವರು ತೃಪ್ತರಾದರೆ ನಿಮ್ಮ ದೋಷದ 50% ಭಾಗ ಅಲ್ಲೇ ಕಳೆಯುತ್ತೆ. ಪರಿಹಾರ 2, ಜಲ ತರ್ಪಣ. ಇದು ಎಲ್ಲರೂ ಮಾಡಬಹುದಾದ ಸರಳ ಕೆಲಸ. ಸ್ನಾನ ಮಾಡುವಾಗ ಅಥವಾ ಪೂಜೆ ಮಾಡುವಾಗ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕಪ್ಪು ಎಳ್ಳು ಮತ್ತು ನೀರನ್ನು ಬಿಡಬೇಕು. ನನ್ನ ಕುಲದಲ್ಲಿ ತೀರಿ ಹೋದ ಅಜ್ಞಾತ ಪಿತೃಗಳೇ, ಈ ಜಲವನ್ನು ಸ್ವೀಕರಿಸಿ ತೃಪ್ತರಾಗಿ ನನಗೆ ದಾರಿ ಬಿಡಿ ಎಂದು ಪ್ರಾರ್ಥಿಸಿ. ಗಮನಿಸಿ, ನಿಮ್ಮ ತಂದೆ ಬದುಕಿದ್ದರೆ ಎಳ್ಳು ನೀರು ಬಿಡುವ ಹಾಗಿಲ್ಲ. ಅವರು ಬದುಕಿದ್ದಾಗ ಚೆನ್ನಾಗಿ ನೋಡಿಕೊಳ್ಳುವುದೇ ದೊಡ್ಡ ಪರಿಹಾರ. ಪರಿಹಾರ 3, ಅರಳಿ ಮರದ ಸೇವೆ. ತ್ರಿಮೂರ್ತಿಗಳ ಸ್ವರೂಪವಾದ ಅರಳಿ ಮರಕ್ಕೆ ಪ್ರತಿ ಗುರುವಾರ ಅಥವಾ ಶನಿವಾರ ನೀರು ಹಾಕಿ. ನೀರು ಹಾಕುವಾಗ ಓಂ ಪಿತೃ ದೇವತಾಭ್ಯೋ ನಮಃ ಎಂದು ಜಪಿಸಿ. ಇದು ವಿಷ್ಣುವಿಗೆ ಪ್ರಿಯವಾದ ಮರ. ಇದರ ಸೇವೆ ಮಾಡಿದರೆ ವಿಷ್ಣು ಪಿತೃಗಳಿಗೆ ಮುಕ್ತಿ ನೀಡುತ್ತಾನೆ. ಪರಿಹಾರ 4, ಬದುಕಿರುವವರ ಸೇವೆ. ಇದು ಎಲ್ಲಕ್ಕಿಂತ ದೊಡ್ಡದು. ತೀರಿ ಹೋದ ಮೇಲೆ ಎಡೆ ಇಡೋದು ಮುಖ್ಯ, ಆದರೆ ಬದುಕಿದ್ದಾಗ ನಿಮ್ಮ ತಂದೆ ತಾಯಿಗೆ ಒಂದು ತುತ್ತು ಅನ್ನ ಹಾಕಿ ಪ್ರೀತಿಯಿಂದ ನೋಡಿಕೊಳ್ಳೋದು ಅದಕ್ಕಿಂತ ಮುಖ್ಯ. ಯಾರು ತಮ್ಮ ತಂದೆ ತಾಯಿಯ ಕಣ್ಣಲ್ಲಿ ನೀರು ಹಾಕಿಸ್ತಾರೋ ಅವರಿಗೆ ಕಾಶಿ ಯಾತ್ರೆ ಮಾಡಿದ್ರೂ ಪುಣ್ಯ ಸಿಗಲ್ಲ. ವೃದ್ಧಾಶ್ರಮಕ್ಕೆ ತಳ್ಳಬೇಡಿ. ಬದುಕಿರುವ ತಂದೆ ತಾಯಿಯ ಆಶೀರ್ವಾದ ಇದೆಯಲ್ಲ, ಅದು ಎಂತಹ ಪಿತೃ ದೋಷವನ್ನಾದರೂ ಸುಟ್ಟು ಹಾಕುವ ಶಕ್ತಿ ಹೊಂದಿದೆ.
ವೀಕ್ಷಕರೇ, ಕೊನೆಯದಾಗಿ ಒಂದು ಮಾತು. ಪಿತೃ ಋಣ ಅನ್ನೋದು ಒಂದು ಹಳೆಯ ಸಾಲ ಇದ್ದ ಹಾಗೆ. ಅದನ್ನ ತೀರಿಸಿದ ತಕ್ಷಣ ನೀವು ಫ್ರೀ ಆಗ್ತೀರಾ. ಒಮ್ಮೆ ನೀವು ಈ ಪರಿಹಾರಗಳನ್ನು ಮಾಡಲು ಶುರು ಮಾಡಿ ನೋಡಿ, ನಿಮ್ಮ ಜೀವನದಲ್ಲಿ ಆಗುವ ಬದಲಾವಣೆಯನ್ನ ನೀವೇ ನಂಬಲ್ಲ. ನಿಂತು ಹೋದ ಮದುವೆ ನಡೆಯುತ್ತೆ, ತೊಟ್ಟಿಲಲ್ಲಿ ಮಗು ನಗುತ್ತೆ, ಬಿಸಿನೆಸ್ನಲ್ಲಿ ಲಾಭ ಹರಿಯುತ್ತೆ. ಯಾಕಂದ್ರೆ ದೇವರಿಗಿಂತ ಹೆಚ್ಚಾಗಿ ನಮ್ಮನ್ನ ಕಾಪಾಡೋದು ನಮ್ಮ ಹಿರಿಯರೇ. ಅವರ ಆಶೀರ್ವಾದ ಸಿಕ್ಕರೆ ನಿಮ್ಮನ್ನ ತಡೆಯೋರು ಯಾರೂ ಇಲ್ಲ. ಇಂದೇ ಎಚ್ಚೆತ್ತುಕೊಳ್ಳಿ. ಬರುವ ಅಮಾವಾಸ್ಯೆಯಿಂದಲೇ ನಿಮ್ಮ ಪಿತೃಗಳನ್ನ ನೆನೆಸಿಕೊಳ್ಳಿ. ಅವರ ಫೋಟೋಗೆ ಹೂವು ಹಾಕಿ ನಮಸ್ಕಾರ ಮಾಡಿ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿಯೇ ಎಂದು ಕೇಳಿಕೊಳ್ಳಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿಮ್ಮ ಕುಟುಂಬದವರಿಗೂ ಅಣ್ಣ ತಮ್ಮಂದಿರಿಗೂ ಇದನ್ನು ಶೇರ್ ಮಾಡಿ, ಯಾಕಂದ್ರೆ ಇದು ಇಡೀ ವಂಶದ ಪ್ರಶ್ನೆ. ಎಲ್ಲರೂ ಸೇರಿದರೆ ದೋಷ ಬೇಗ ಕಳೆಯುತ್ತದೆ. ಕಾಮೆಂಟ್ ಬಾಕ್ಸ್ನಲ್ಲಿ ತಪ್ಪದೆ ಓಂ ಪಿತೃ ದೇವತಾಭ್ಯೋ ನಮಃ ಎಂದು ಬರೆಯಿರಿ. ನಿಮ್ಮ ಹಿರಿಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.